Audio Jungle.
ನಮಸ್ಕಾರ, ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಡಿಕೆ ಶಿವಕುಮಾರ್ 2 ತಿಂಗಳಲ್ಲಿ ಸಿಎಂ ಆಗ್ತಾರೆ, ಗದುಗಿನ ದೇವಿ ಆರಾಧಕಿಯ ಭವಿಷ್ಯವಾಣಿ. ಹುಲಿಗೆಮ್ಮ ದೇವಿ ಆರಾಧಕಿಯಾಗಿರುವ ಗದುಗಿನ ರಾಚೋಟೇಶ್ವರ ನಿವಾಸಿ ಬೈಲಮ್ಮ ಬಾಳಮಣ್ಣನವರ ಅವರು ದೇವರ ಗದ್ದುಗೆ ಹಾಕಿಕೊಡ ಎತ್ತುವ ಮೂಲಕ ಭವಿಷ್ಯ ನುಡಿದಿದ್ದು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ 2 ತಿಂಗಳಲ್ಲಿ ಸಿಎಂ ಆಗ್ತಾರೆ ಎಂದಿದ್ದಾರೆ. ಅವರು ಮುಂದಿನ 2.5 ವರ್ಷ ರಾಜ್ಯವನ್ನು ಆಳ್ತಾರೆ. ಸಿದ್ದರಾಮಯ್ಯನವರ ಬಳಿ ಕಪಟ ಬುದ್ಧಿ ಇಲ್ಲ. ಅವರು ಶಿವಕುಮಾರ್ ಅವರನ್ನು ತಮ್ಮನಂತೆ ನೋಡಿಕೊಂಡಿದ್ದಾರೆ. ಖುಷಿಯಿಂದ ಸ್ಥಾನ ಬಿಟ್ಟುಕೊಡ್ತಾರೆ ಎಂದು ಬೈಲಮ್ಮ ಹೇಳಿದ್ದಾರೆ. ನಮಸ್ಕಾರ, ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಡಿಕೆ ಶಿವಕುಮಾರ್ 2 ತಿಂಗಳಲ್ಲಿ ಸಿಎಂ ಆಗ್ತಾರೆ, ಗದುಗಿನ ದೇವಿ ಆರಾಧಕಿಯ ಭವಿಷ್ಯವಾಣಿ. ಹುಲಿಗೆಮ್ಮ ದೇವಿ ಆರಾಧಕಿಯಾಗಿರುವ ಗದುಗಿನ ರಾಚೋಟೇಶ್ವರ ನಿವಾಸಿ ಬೈಲಮ್ಮ ಬಾಳಮಣ್ಣನವರ ಅವರು ದೇವರ ಗದ್ದುಗೆ ಹಾಕಿಕೊಡ ಎತ್ತುವ ಮೂಲಕ ಭವಿಷ್ಯ ನುಡಿದಿದ್ದು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ 2 ತಿಂಗಳಲ್ಲಿ ಸಿಎಂ ಆಗ್ತಾರೆ ಎಂದಿದ್ದಾರೆ. ಅವರು ಮುಂದಿನ 2.5 ವರ್ಷ ರಾಜ್ಯವನ್ನು ಆಳ್ತಾರೆ. ಸಿದ್ದರಾಮಯ್ಯನವರ ಬಳಿ ಕಪಟ ಬುದ್ಧಿ ಇಲ್ಲ. ಅವರು ಶಿವಕುಮಾರ್ ಅವರನ್ನು ತಮ್ಮನಂತೆ ನೋಡಿಕೊಂಡಿದ್ದಾರೆ. ಖುಷಿಯಿಂದ ಸ್ಥಾನ ಬಿಟ್ಟುಕೊಡ್ತಾರೆ ಎಂದು ಬೈಲಮ್ಮ ಹೇಳಿದ್ದಾರೆ.